ನಾವು ಇವರು ಪಾದಯಾತ್ರೆ ಮಾಡೋನಾಗ ನಮ್ಮ ಹತ್ರ ನೂರಾರು ಇವರವು ಸಮಸ್ಯೆ ಮೇಲೆ, ಹೌದು, ನಾವು ವಿರೋಧ ಪಕ್ಷದಲ್ಲಿದ್ದಾಗ ಕೊನೆ ಒಂದು ವರ್ಷ 2 ವರ್ಷದಲ್ಲಿ ಇವ್ರು ಪೇಸ್ CM ಅಂತಲೂ ತಂದು, ಕರಪ್ಷನ್ 40% ಅಂತ ತಂದು, ಅದರಿಂದ ಜನ ಬೇಸತ್ತಿರೋದು ಉಂಟು. 120ರಿಂದ 60ಕ್ಕೆ ಬಂದಿರೋದು ಉಂಟು, 37ರಿಂದ 19ಕ್ಕೆ ಬಂದಿರೋದು ಉಂಟು. ಇವರು ನಮ್ಮನ್ನು 70-80ರಿಂದ 136ಕ್ಕೆ ಬಂದಿರೋದು ಉಂಟು. ಸೊ ಈಗ ನಮ್ಮನ್ನು ಅವರು ಚುನಾವಣೆವರೆಗೂ ಫೈಟ್ ಮಾಡಲಿ, ಬೇಡ ಅನ್ನಲ್ಲ. ಇದು ಟೂ ಅರ್ಲಿ ಆಗಿರ್ಬೋದು, ಏನೂ ಇಲ್ಲದೇ ಇರೋ ವಿಚಾರ ಇರ್ಬೋದು, ಅವ್ರ ಇಷ್ಟ, ಅವ್ರ ಖುಷಿ. ಆದರೆ ಒಬ್ಬ ಜನಪ್ರತಿನಿಧಿ ಸರ್ಕಾರವನ್ನು ತೆಗಿತೀವಿ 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 ಬೆದ್ರೆ ಬೆಳಗ್ಗೆ ಎದ್ರೆ ರಾತ್ರಿ ಎದ್ರೆ ಸಾಯಂಕಾಲ ಆದರೆ ನಾವು ಸರ್ಕಾರ ತೆಗಿತೀವಿ, ಸರ್ಕಾರ ತೆಗಿತೀವಿ, ಸರ್ಕಾರ ತೆಗಿತೀವಿ. ಏನಿದೆ ಮಕ್ಕಳ ಆಟನ? ಕುಮಾರಸ್ವಾಮಿಯವರಿಗೆ ಏನು DK Shivakumar ಅಂತ ಅಂದರೆ ಏನಂತ ತಿಳ್ಕೊಂಡಿದ್ದಾರೆ? ಅವ್ರನ್ನ ಬೈಯೋದೇ ಒಂದು ಕೆಲಸ ಅಂತ ಅಲ್ಲ ರೀ. ಒಂದು ಬಾರಿ ನಾನು ಹೇಳಲಿಲ್ಲಪ್ಪ, ಯಡಿಯೂರಪ್ಪನವರು ಇವ್ರನ್ನ ಕೆಳಕ್ಕಿಳಿಸ್ದಾಗಲೋ ಏನೋ ಸದನದಲ್ಲಿ ChaluvarayaSwamy ಮತ್ತು ಬಾಲಕೃಷ್ಣ ನಮ್ಮ ಸ್ನೇಹಿತರೆಲ್ಲ ನನ್ನನ್ನು ಸೇರಿ ಮುಖ್ಯಮಂತ್ರಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು ಅಂತ ಹೇಳಿದರು. ನಾನು ಹೇಳಲಿಲ್ಲ. ಆಮೇಲೆ ಅದು ಬೇರೆ ಅವನು ಯಾರು ಮಾಡೋಕ್ಕೆ ಅಂತ ಅಂದ್ಬಿಟ್ಟವ್ರು, ಅದು ಬೇರೆ ಹಂಗೆ ನೀವು ಹೇಳ್ಬಿಡಿ ನಾನು ಹೇಳಿದೆ ಅಂತ. ಅವ್ರು ಹೇಳಿದ್ದನ್ನ ನಾನು ರೆಫರ್ ಮಾಡಿದ್ದೀನಿ. ಎರಡನೇ ಸಾರಿ ಇದೇ DK Shivakumar ಒಕ್ಕಲಿಗರೇ, ದಯಮಾಡಿ ಇದನ್ನು ಹಾಕಿ. ಮೊದಲು ಅವ್ರು ಬೆನ್ನು ನಿಂತಿದ್ದರು ಒಬ್ಬ ಒಕ್ಕಲಿಗನೇ Chaluvarayaswamy, ಬಾಲಣ್ಣ ಅಂಡ್ ಟೀಮು, ಜಮೀರ್ ಇರ್ಬೋದು, ಒಂದಷ್ಟು ಜನ ನಮ್ಮ ಸಂತೋಷು, ಬಯಾಪುರು ಎಲ್ಲ. ಎರಡನೇ ಸಾಲಿ Siddaramaiah ನವರು ಅವತ್ತು ಚಾಮುಂಡೇಶ್ವರಿಲಿ ಸೋತು ಬಾದಾಮಿಲಿ ಗೆದ್ದು ಮನೆಯಲ್ಲಿದ್ದಾಗ ಹೈಕಮಾಂಡು ಜೊತೆ ಸೇರಿ ಮಾತುಕತೆ ಮಾಡ್ಕೊಂಡು ನಮ್ಮ ಪರಮೇಶು, DK Shivakumar, ಉಳಿದಂಥ Congress ಲೀಡ್ರುಗಳು, ಹೈಕಮಾಂಡಿನ ಸೀನಿಯರ್ ಲೀಡ್ರುಗಳು ಹೋಗಿ ಮನೆಗೆ ಹೋಗಿ ಅವ್ರಿಗೆ ಮುಖ್ಯಮಂತ್ರಿ ಮಾಡಿದ್ದು ಇದೇ DK Shivakumar. ಅವತ್ತು ಇಲ್ಲಿ ಬಂದು ಮಗನ ಚುನಾವಣೆಗೆ ನಮ್ಮನ್ಗೆಲ್ಲ ಬಾಯಿಗೆ ಬಂದಂಗೆ ಬೈದು DK Shivakumar ಹಿಂಗೆ ಕೈ ಎತ್ತರಲ್ಲ ಇಬ್ಬರು ಜೋಡಿ ಅಂತ, ಅವತ್ತೇ ಏಯ್ ನಿನ್ನ ಜೋಡಿ ಅಲ್ಲ ಅಂತ ಹಿಂಗೆ ತೆಗೆದು ಬಿಸಾಕ್ಬೇಕಾಯ್ತು, ಏಯ್ ನಿನ್ನ ಜೊತೆಲಿ ನಾನು ನಿಂತ್ಕೊಳ್ಳಲ್ಲ ಅಂತ ಹೇಳ್ಬೇಕಾಯ್ತು DK ಶಿವಕುಮಾರ್ಗೆ. ನೀನು ಸರಿ ಇಲ್ಲಪ್ಪ, ನಿನ್ನ ಸವಾಸ ಬೇಡ, ನಿನ್ನನ್ನು ಬಿಟ್ಬಿಟ್ಟು ನಾನು BJP ಜೊತೆ ಆಯ್ತೀನಿ ಅಂತ ಹೋಗ್ಬೇಕಾಗಿತ್ತು. ಅವತ್ತು ನಿಮ್ಮ ಮಗನ ಚುನಾವಣೆಗೆ DK Shivakumar ಬೇಕಿತ್ತು, ನೀವು ಮುಖ್ಯಮಂತ್ರಿ ಆಕೆ Siddaramaiah ನವರು DK Shivakumar ಬೇಕಿತ್ತು. ಸೊ ನಿಮ್ಮಿಂದ ನೀವು ಹೊರಗಡೆ ಸರ್ಕಾರನ ಪತನ ಮಾಡ್ಕೊಂಡು ಇವತ್ತು DK Shivakumar ಅವ್ರನ್ನ Siddaramaiah ನವ್ರನ್ನ ಬಾಯಿಗೆ ಬಂದಂಗೆ ಬೈತಕ್ಕಂಥದ್ದು ಎಷ್ಟರ ಮಟ್ಟಿಗೆ ನಿಮಗೆ ಗೌರವ ಸಲ್ಲುತ್ತೆ? ನೀವು ಇದನ್ನೇ ಮುಂದುವರ್ಸ್ಕೊಂಡು ಹೋದರೆ ನೀವೊಬ್ಬರು ಸಂಸದರಾಗಿ, ನೀವೊಬ್ಬರು ಕೇಂದ್ರದ ಯೂನಿಯನ್ ಗೌರ್ಮೆಂಟ್ನಲ್ಲಿ ಕ್ಯಾಬಿನೆಟ್ ಸಚಿವರಾಗಿ ನಿಮಗೆ ಗೌರವ ಸಲ್ಲುತ್ತಾ?